ಮೇಕೆದಾಟು ಯೋಜನೆ ಕರ್ನಾಟಕದ ಪರ ಸುಪ್ರೀಂ ತೀರ್ಪು ಹಿನ್ನೆಲೆ ಮಂಡ್ಯದ ಮದ್ದೂರಿನಲ್ಲಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ಉಮಾಶಂಕರ್ ನೇತೃತ್ವದಲ್ಲಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು.
ಕೋರ್ಟ್ನ ಮಹಾ ತೀರ್ಪಿಗೆ, ಸುಪ್ರೀಂ ಕೋರ್ಟ್ನ ಮಹಾ ತೀರ್ಪಿಗೆ ಮೇಕೆದಾಟು, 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 ಮೇಕೆದಾಟು. ಸುಪ್ರೀಂ ಕೋರ್ಟ್ನ ಮಹಾ ತೀರ್ಪಿಗೆ, ಸುಪ್ರೀಂ ಕೋರ್ಟ್ನ ಮಹಾ ಆದೇಶಕ್ಕೆ, ಸರ್ವೋಚ್ಚ ನ್ಯಾಯಾಲಯದ ಮಹಾ ಆದೇಶಕ್ಕೆ, ಸರ್ವೋಚ್ಚ ನ್ಯಾಯಾಲಯದ ಮಹಾ ತೀರ್ಪಿಗೆ
ಮೇಕೆದಾಟು ಯೋಜನೆ ಹಾಗೂ ಕರ್ನಾಟಕದ ಪರ ಘೋಷಣೆ ಕೂಗಿ ಸಾರ್ವಜನಿಕರಿಗೆ ಕಾರ್ಯಕರ್ತರು ಸಿಹಿ ಹಂಚಿದ್ರು. ಮೇಕೆದಾಟು ಯೋಜನೆ ಬಗ್ಗೆ ಹಲವಾರು ಸರ್ಕಾರಗಳು ಬರೀ ಹೇಳಿಕೆಗಳನ್ನು ಹೇಳಿಕೊಂಡು ಬಂದಿವೆ. ತಮಿಳುನಾಡು ಸಲ್ಲಿಸಿದ ಅರ್ಜಿಯನ್ನ ಸುಪ್ರೀಂ ವಜಾ ಮಾಡಿದೆ. ಆ ಮೂಲಕ ಮೇಕೆದಾಟು ಅಣೆಕಟ್ಟಿಗೆ ಇದ್ದ ಅಡೆತಡೆಗಳನ್ನು ನ್ಯಾಯಾಲಯ ದೂರ ಮಾಡಿದೆ. ಈ ಕೂಡಲೇ ಸರ್ಕಾರ ಮೇಕೆದಾಟು ಯೋಜನೆಗೆ ಮುಂದಾಗಬೇಕೆಂದು ಒತ್ತಾಯ ಮಾಡಿದರು.
ಮಹಾ ದೊಡ್ಡ ತೀರ್ಪು ಒಂದು ಹೊರಬಿದ್ದಿದೆ. ಕಳೆದ ಐವತ್ತು ವರ್ಷಗಳಿಂದ ಕನಕಪುರ ಅರಣ್ಯ ಬಳಿ ಸಾವಿರಾರು ಕ್ಯೂಸೆಕ್ಸ್ ಹರಿದು ಹೋಗುತ್ತಿರುವ, ಸಮುದ್ರದ ಪಾಲಾಗುತ್ತಿರುವ ಕಾವೇರಿ ನೀರಿಗನ್ನ ಅಡ್ಡಗಟ್ಟಿ ಮೇಕೆದಾಟು ಯೋಜನೆ ಮಾಡಬೇಕು ಅಂತ ಹೇಳಿ ಹಲವಾರು ಸರ್ಕಾರಗಳು ಯೋಜನೆಯನ್ನ ಯೋಜನೆಯನ್ನ ರೂಪುಗೊಂಡು, ಆದ್ರೆ ಪಕ್ಕದ ತಮಿಳುನಾಡು ಸರ್ಕಾರ ಗಡಿ ಪ್ರದೇಶದಲ್ಲಿ ನಮಗೆ ಬರಬೇಕು ಮತ್ತು ಅಲ್ಲೇ ಅರಣ್ಯವನ್ನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಇಲ್ಲದ ಸಬೂಬನ್ನ ಹೇಳಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಹೇರ್ತು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗವಾಯಿ ಗವಾಯಿ ಅವರ ನೇತೃತ್ವದ ತಂಡ ಒಂದು ದೊಡ್ಡ ಮಹಾ ತೀರ್ಪನ್ನ ನಿನ್ನೆ ಹೊರಬಿದ್ದಿದೆ. ಸುಪ್ರೀಂ ಕೋರ್ಟ್ನ ಮಹಾ ತೀರ್ಪು ಉಲ್ಲೇಖ ಏನಂತ ಹೇಳಿದ್ರೆ, ಈ ಮೇಕೆದಾಟು ಯೋಜನೆಯಲ್ಲಿ ನಾವು ವಿನಾಕಾರಣ ಬಾಯನ್ನ ಹಾಕೋದಿಲ್ಲ, ನೀವು ಕಾವೇರಿ ನಿಯಂತ್ರಣ ಸಮಿತಿಯ ಬಳಿ, ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರದ ಬಳಿ ಮತ್ತು ಕೇಂದ್ರ ಜಲ ಆಯೋಗದ ಬಳಿ ನೀವು ತೀರ್ಮಾನವನ್ನ ಮಾಡ್ಕೊಳ್ಬೇಕು, ಸುಪ್ರೀಂ ಕೋರ್ಟ್ಗೆ ಇದಕ್ಕೆ ಬದ್ಧರಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹಾಕಿದಂತ ಅರ್ಜಿಯನ್ನ ನಿನ್ನೆ ವಜಾ ಮಾಡಿದೆ. ಈ ಐತಿಹಾಸಿಕ ಕನ್ನಡಿಗರ ಮೇಕೆದಾಟು ಹೋರಾಟಕ್ಕೆ ಒಂದು ದೊಡ್ಡ ಜಯವ ನಿನ್ನೆ ಸಿಕ್ಕಿದೆ. ಆದ್ರಿಂದ ಈ ಕೂಡಲೇ ರಾಜ್ಯ ಸರ್ಕಾರಕ್ಕೆ ಮತ್ತು ನೀರಾವರಿ ಸಚಿವರಿಗೆ ಮತ್ತು ಆ ವಕೀಲರಿಗೆ ಮತ್ತು ನ್ಯಾಯಮೂರ್ತಿಗಳ ತಂಡಕ್ಕೆ ಈ ದಿವಸ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಮತ್ತು ಮಂಡ್ಯ ಜಿಲ್ಲಾ ಎಲ್ಲ ರೈತರ ಪರ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಮಾನ್ಯ ರಾಜ್ಯ ಸರ್ಕಾರಕ್ಕೆ ಈ ಕೂಡಲೇ ನಾವು ಒಂದು ಮನವಿಯನ್ನ ಮಾಡ್ತೀವಿ. ಏನು ನಿಮ್ಗೆ ಅಡೆತಡೆ ಇದ್ದಂತಹ ಒಂದು ಮಹಾ ತೀರ್ಪು ಹೊರಬಿದ್ದಿದೆ.